K C ವ್ಯಾಲಿಯ ಪ್ರಥಮ ಮೀಟಿಂಗ್ಗೆ ನಾನು ಹೋಗಿದ್ದೆ. ಏನು ಮುಖ್ಯಮಂತ್ರಿಗಳ ಸಭೆ. ಆವಾಗ ನಾನು ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿದ್ದೆ, ಎಂ ಎಸ್ ಎಲ್ನ ಅಧ್ಯಕ್ಷನಾಗಿದ್ದೆ. ಅವತ್ತು ನಾನು ಕೆ ಸಿ ವ್ಯಾಲಿಯ ಮೀಟಿಂಗ್ಗೆ ಮುಖ್ಯಮಂತ್ರಿಗಳ ಕಚೇರಿಗೆ ಹೋಗಿದ್ದೆ. ಕೆ ಸಿ ವ್ಯಾಲಿ ಯೋಜನೆ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಮೊದಲನೇದಾಗಿ ಮುಖ್ಯಮಂತ್ರಿಗಳು ಕೆ ಎಚ್ ಮುನಿಯಪ್ಪನವ್ರಿಗೆ ಹೇಳ್ತಾರೆ, ಮುನಿಯಪ್ಪನವ್ರಿಗೆ ಮಾತನಾಡಿ ಅಂತ. ಅವ್ರು ಐದು ನಿಮಿಷಗಳ ಕಾಲ ಪ್ರಾಸ್ತಾವಿಕವಾಗಿ ಮಾತನಾಡಿ, ನನಗಿಂತೂ ಹೆಚ್ಚು ಈ ಯೋಜನೆಯ ಬಗ್ಗೆ ಅರಿವಿರ್ತಕ್ಕಂಥವ್ರು ನಮ್ಮ ಕೃಷ್ಣ ಬೈರೇಗೌಡರು, ಅವ್ರು ಮಾತನಾಡ್ಲಿ ಅಂತ ಹೇಳಿದ್ರು. ಅವತ್ತು ಅವರು ಆ ಪ್ರೆಸೆಂಟೇಶನ್ ಏನು ಮುಖ್ಯಮಂತ್ರಿಗಳ ಮುಂದೆ ಮಾಡಿದ್ರು, ಸುಮಾರು ಒಂದು ಒಂದೂವರೆ ಗಂಟೆ ಕಾಲ ನಿರಂತರ ನಿರ್ಗಳವಾಗಿ ಮುಖ್ಯಮಂತ್ರಿಗಳಲ್ಲೇ ಕನ್ವಿನ್ಸ್ ಆಗ್ಬಿಟ್ರು ಡಿ ಪಿ ಆರ್ ಮಾಡೋದಕ್ಕೆ. ಏನು ವೇಸ್ಟ್ ಆಗಿ ತಮಿಳುನಾಡಿಗೆ ನೀರು ಹೋಗ್ತಾ ಇದೆ, ಅದನ್ನ ಯಾವ ರೀತಿ ನಾವು ಬಳಸ್ಕೋಬಹುದು, ಯಾವ ರೀತಿ ಅದನ್ನ ಸದ್ಬಳಕೆ ಮಾಡ್ಕೊಳ್ಬಹುದು ಅಂತೇಳಿ ಕೆ ಸಿ ವ್ಯಾಲಿ ಯೋಜನೆ ಇವತ್ತು ಏನಾದ್ರೂ ನಮ್ಮ ಜಿಲ್ಲೆಗೆ ಬಂದಿದೆ ಅಂದ್ರೆ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಅವತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳ ಮನವೊಲಿಸಲಿಕ್ಕೆ ಅವ್ರ ಮುಂದೆ ಪ್ರೆಸೆಂಟೇಶನ್ ಮಾಡಿದ್ದು ಕೃಷ್ಣ ಬೈರೇಗೌಡರು. ಅದಾದ್ಮೇಲೆ D K Ravi D C ಇದ್ರು, ಅವ್ರಿಗೆ ಹೇಳಿದ್ರು ಏನಾದ್ರು ಹೇಳೋದಿದ್ಯಾ ಅಂತ. ಇಲ್ಲ ಸರ್, ಏನು ಹೇಳೋದಿಲ್ಲ, ಎಲ್ಲ ಕೃಷ್ಣ ಬೈರೇಗೌಡರು ಹೇಳ್ಬಿಟ್ಟಿದ್ದಾರೆ. ಹಂಗಾಗಿ ಅದು ಎರಡನೇ ಹಂತದ ಯೋಜನೆ ಕೂಡ ಕೆ ಸಿ ವ್ಯಾಲಿ ಎರಡನೇ ಹಂತದ ಯೋಜನೆ ಬರ್ಬೇಕಾದ್ರೆ ಅವರು ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಎರಡನೇ ಹಂತದ ಯೋಜನೆ ಕೂಡ ಸುಮಾರು ಐನೂರು ಕೋಟಿ ವೆಚ್ಚದಲ್ಲಿ ಮಂಜೂರಾತಿಯನ್ನು ಕೊಡಿಸಿ, ಮೊದಲೇನು ನೂರ ಇಪ್ಪತ್ತಾರು ಕೆರೆಗಳಿದ್ವು, ಮತ್ತೆ ಇನ್ನೂರ ಎಂಬತ್ತು ಕೆರೆಗಳನ್ನು ಸೇರಿಸಿ ಇವತ್ತು ಕೆ ಸಿ ವ್ಯಾಲಿ ಯೋಜನೆ ಬಂದ ಮೇಲೆ ಬಹುಶಃ ಇಲ್ಲೆಲ್ಲಿ ಬೋರ್ವೆಲ್ ವೆಹಿಕಲ್ಸ್ ಕಾಣಿಸ್ತಾ ಇಲ್ಲ ಸರ್. ಮೊದಲು ಬೋರ್ವೆಲ್ ವೆಹಿಕಲ್ಸ್ ಎಲ್ಲಿ ನೋಡಿದ್ರು ರೋಡ್ಗಳಲ್ಲಿ ಬೋರ್ವೆಲ್ ವೆಹಿಕಲ್ಸ್. ಆ ಬೋರ್ವೆಲ್ ಆಫೀಸ್ಗಳಲ್ಲಿ ನಾವು ರೈತರು ಹೋಗಿ ಅಲ್ಲೇ ಹಗಲು ರಾತ್ರಿ ಮಲಗಿರ್ಬೇಕು. ಮಲಗಿದ್ರೆ ಅವನು ಇವತ್ತು ಕಳಿಸ್ತೀನಿ ಅಂದ್ರೆ ಇನ್ನೊಂದು ತಿಂಗಳು ತಿಂಗಳಿಗೆ ಕಳಿಸ್ತಾನೆ ಅವ್ನು ಬೋರ್ವೆಲ್ ಏಜೆಂಟ್. ಆಮೇಲೆ ಶಾಸಕರುಗಳ ಮನೆ ಮುಂದೆ ಯಾವತ್ತು ನೋಡಿದ್ರು ಊರಿನ ಜನನೇ, ನಮ್ಮೂರ್ ಕುಡಿಯೋ ನೀರಿಲ್ಲ, ನಮ್ಮೂರ್ ಕುಡಿಯೋ ನೀರಿಲ್ಲ, ಅವು ನಮ್ಮೂರ್ ಕುಡಿಯೋ ನೀರಿಲ್ಲ. ಆ ಸಮಸ್ಯೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವ್ ಯಾರು ಕಾಣಕ್ ಸಾಧ್ಯ ಇಲ್ಲ. ಇವತ್ತು ರೈತರೆಲ್ಲರೂ ಕೂಡ ಉತ್ತಮವಾದಂತ ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಎಲ್ಲರೂ ಕೂಡ ಇವತ್ತು ಉತ್ತಮವಾದಂತ ಒಂದು ಆರ್ಥಿಕವಾಗಿ ಸದೃಢ ಆಗ್ತಾ ಇದ್ದಾರೆ. ಮತ್ತು ಈ ಭಾಗದಲ್ಲಿ ಕೈಗಾರಿಕೆಗಳು ಬರೋದು ಕೂಡ ಅವರೇ ಕಾರಣ. ಅವರು ಇಲ್ಲಿ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಇದೇ ಗ್ರಾಮದವರು ಒಬ್ರು, ಅವ್ರ ಹೆಸರೇನ, Ramachandra Rao, Ramachandra Rao D I ಸಿಯಲ್ಲಿ ಜೆ ಡಿ ಆಗಿದ್ರು. ಅದಾದ್ಮೇಲೆ ಅವರು ರಾಜ್ಯಕ್ಕೆ ಡೈರೆಕ್ಟರ್ ಆಗಿ ಹೋದ್ರು. ಅವ್ರಿಗೆ ಏನೋ ಮಾಡ್ಬೇಕು ನಮ್ಮ ಊರಿಗೆ ಅಂತ ಕೃಷ್ಣ ಬೈರೇಗೌಡರು ಶಾಸಕರು. ಆವತ್ತು ಕೃಷ್ಣ ಬೈರೇಗೌಡರು ಆಸಕ್ತಿ ತೆಗೆದುಕೊಂಡಿದ್ರಿಂದ ಇವತ್ತು ಈ ಭಾಗದಲ್ಲಿ ಕೈಗಾರಿಕೆಗಳು ಬಂದು ಈ ಭಾಗದ ನಿರುದ್ಯೋಗ ಸಮಸ್ಯೆ ಏನಿದೆ ಇವತ್ತು ಅವಿಭಾಜ್ಯ ಜಿಲ್ಲೆಯಲ್ಲಿ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ಯುವಕರಿಗೆ ಇವತ್ತೇನಾದ್ರೂ ಉದ್ಯೋಗ ಸಿಗ್ತಾ ಇದೆ, ನೆಮ್ಮದಿಯಾಗಿ ಬದುಕ್ತಿದ್ದಾರೆ ಅಂದ್ರೆ ಅದಕ್ಕೆ ಕೃಷ್ಣ ಬೈರೇಗೌಡರು ಕಾರಣ. ಅದಾದ್ಮೇಲೆ ಸುದರ್ಶನ್ ಅವರು ಆಸಕ್ತಿ ತೆಗೆದುಕೊಂಡು ವೇಮಗಲಲ್ಲಿ ಮಾಡಿದ್ರು. ಹಂಗಾಗಿ ಒಬ್ಬ ಉತ್ತಮವಾದಂತ ದೂರದೃಷ್ಟಿ ಉಳ್ಳಂತವ್ರಿಗೆ ಅವಕಾಶಗಳನ್ನು ಕೊಟ್ರೆ ಏನೆಲ್ಲ ಉಪಯೋಗ ಆಗ್ತದೆ ಅನ್ನೋದಕ್ಕೆ ಒಂದು ಉತ್ತಮವಾದಂತ ಉದಾಹರಣೆ ಕೃಷ್ಣ ಬೈರೇಗೌಡರು.